ಅಹಿತಕರ ಘಟನೆ ನಡೆಯಿತು. ಆ ಘಟನೆಗೆ ಕಾರಣ ಏನೆಂಬುದನ್ನು ಸತ್ಯಾಂಶವನ್ನು ತಿಳಿಸಲಿಕ್ಕೆ ನಿಮ್ಮ ಮುಂದೆ ಇವತ್ತು ನಾವು ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೀವಿ. ಕೆಲವು ಸುಳ್ಳು ಅಪಪ್ರಚಾರ, ಸುಳ್ಳು ಸ ದಿಕ್ಕು ತಪ್ಪಿಸಿ ಅಂತ ದಿಕ್ಕು ತಪ್ಪಿಸುವಂಥ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನವರ ಅಪಪ್ರಚಾರಕ್ಕೆ ನಿಮ್ಮ ಮುಂದೆ ಸತ್ಯ ಸತ್ಯತೆಯನ್ನು ತಿಳಿಸಲಿಕ್ಕೆ ನಾವು ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಮಾಧ್ಯಮದವರು ಮತ್ತು ಪ್ರಿಂಟ್ ಮೀಡಿಯಾದವರು ಕೂಡ ಇವತ್ತು ಆಗಮಿಸಿದರೆ ನಿಮಗೆಲ್ಲರಿಗೂ ಕೂಡ ನಾನು ಅಭಿನಂದನೆ ಕೂಡ ಸಲ್ಲಿಸ್ತೀನಿ ಸ್ನೇಹಿತರೆ. ಇವತ್ತು ಮೊನ್ನೆ ನಡೆದಂಥ ಘಟನೆಯಲ್ಲಿ ನಮ್ಮ ತಾಲೂಕು ಘಟಕದ ಅಧ್ಯಕ್ಷರಾದಂಥ ಎಸ್ ಕುಮಾರ್ ಅವರ ವಿರುದ್ಧವಾಗಿ ಸುಳ್ಳು ಕೇಸನ್ನು ದಾಖಲಿಸಿ ನಮ್ಮ ಪಕ್ಷದ ಮುಖಂಡರುಗಳಿಗೆ ಕೆಟ್ಟ ಹೆಸರು ಬರುವಂಥ ಕೆಲಸವನ್ನು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮುಖಂಡರು ಕಾರ್ಯಕರ್ತರು ಭದ್ರಾವತಿಯಲ್ಲಿ ನಮ್ಮ ಕಾರ್ಯಕರ್ತರ ಮತ್ತು ನಮ್ಮ ಶಾಸಕರ ಅಭಿವೃದ್ಧಿ ಮತ್ತು ಜನಗಳಿಗೆ ಸ್ಪಂದನೆ ಮಾಡ್ತಿರೋಂಥ ಸಂಕಟ ಸಹಿಸಲಾರದೆ ಇಲ್ಲೂ ಸಲ್ಲದ ಅಪಪ್ರಚಾರಗಳನ್ನು ಮಾಡಿ ಇವತ್ತು ಒಂದು ಭದ್ರಾವತಿ ಅಶಾಂತಿಯನ್ನು ಮೂಡಿಸಿದ್ದಾರೆ ಸ್ನೇಹಿತರೆ. ಅದಕ್ಕೆ ಮುಖ್ಯ ಕಾರಣ ಏನಪ್ಪ ಅಂತ ಹೇಳಿದ್ರೆ, ನಾವು ಭದ್ರಾವತಿ ಇತಿಹಾಸದಲ್ಲಿ ನಮ್ಮ ಶಾಸಕರು ನಾಲ್ಕು ಬಾರಿ ಶಾಸಕರಾಗಿ ಆಯ್ಕೆ ಮಾಡಿದ್ದಾರೆ. ಜನ ಸುಮ್ಕೆ ಆಯ್ಕೆ ಮಾಡಿಲ್ಲ. ನಮ್ಮ ಶಾಸಕರು ಭದ್ರಾವತಿಯಲ್ಲಿ ಸಮಾಜಘಾತಕ ಕೆಲಸ, ಅಕ್ರಮ ಚಟುವಟಿಕೆಗಳಿಗೆ ಏನಾದ್ರು ಸಹಕಾರ ಮಾಡಿದರೆ ಖಂಡಿತವಾಗೂ ನಾಲ್ಕು ಬಾರಿ ಶಾಸಕರಾಗಿ ಆಯ್ಕೆ ಮಾಡ್ತಿರ್ಲಿಲ್ಲ. ಇದನ್ನು ಸಹಿಸಲಾರದೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನವರು ಇವೇನೇನೋ ಕುತಂತ್ರಗಳನ್ನು ಮಾಡ್ತಾಯಿದ್ದಾರೆ. ಸ್ನೇಹಿತರೆ, ಭದ್ರಾವತಿಯಲ್ಲಿ ಓಸಿ ಗಾಂಜಾ ಇಸ್ಪೀಟ್ ಮಾಡಲು ಅನುಮತಿ ನೀಡಿ ಇದಕ್ಕೆ ಪ್ರೋತ್ಸಾಹಿಸಿದಂಥ ಮೂಲ ಜನ ದಿವಂಗತ ಎಂ ಜಿ ಅಪ್ಪಾಜಿಯವರ ನೇತೃತ್ವದಲ್ಲಿ ನಡೀತಾ ಬಂತು. ಇದಕ್ಕೆ ಅವರ ಕುಟುಂಬದವರು ಕೂಡ ಸಾಕಷ್ಟು ಸಹಾಯಕರನ್ನು ಮಾಡ್ತಾ ಬಂದರು. ಮೊನ್ನೆ ನಡೆದಂಥ ಗಲಾಟೆಯಲ್ಲಿ ಇಡೀ ಸಿಡಿಯನ್ನು ಯಾರೋ ನಂದ ಎಂಥ ಗೋಪಿಕೃಷ್ಣನ ಎಂಥ ಹುಡುಗ ಅವನು ಗೋಕುಲ್ ಕೃಷ್ಣ ಅನ್ನೋನ ಮೇಲೆ ಹಲ್ಲೆ ಯಾರೋ ಮಾಡಿರೋದನ್ನು ನಮ್ಮ ಮೇಲೆ ಹಾಕಿ ಅದನ್ನು ನಮ್ಮ ಮೇಲೆ ಪಕ್ಷದ ಮುಖಂಡರ ಮೇಲೆ ನಮ್ಮ ಶಾಸಕರಿಗೆ ಕೆಟ್ಟಿಸುವಂಥ ಒಂದು ಪ್ರೆಸ್ ಮೀಡನ್ನು ಅದನ್ನು ದಿಕ್ತಪ್ಪಿಸಿದ್ರು. ನಾವು ಸಿ ಡಿಯನ್ನು ಕೂಡ ರೆಡಿ ಮಾಡಿದ್ವಿ. ಅವನು ಯಾವ ರೀತಿ ಅವನ ದೌರ್ಜನ್ಯ ಏನು, ನಂದಕೃಷ್ಣಂದು ಅವನು ಯಾವ ರೀತಿ ನಮ್ಮ ನಮ್ಮ ಅಧ್ಯಕ್ಷರ ರೀತಿ ಯಾವ ರೀತಿ ವರ್ತನೆ ಮಾಡಿದ ಅಂತೇಳಿ ಸುಮಾರು ಒಂದು ಐವತ್ತರವತ್ತು ಸಿ ಡಿಯನ್ನು ಮಾಡಿದ್ವಿ. ಅದು ಎಸ್ ಪಿ ಅವರಿಗೆ ಮತ್ತು ಸಂಬಂಧಪಟ್ಟ ಎಲ್ಲ ಇಲಾಖೆಗೆ ಕೊಟ್ಟಿದ್ವಿ. ಇಲ್ಲಿ ತರಬೇಕಾಗಿತ್ತು, ಅದು ಇನ್ನೂ ಸ್ವಲ್ಪ ತಡವಾಗಿ ಬಂದರೆ ನಮ್ಮ ಎಲ್ಲ ಪತ್ರಕರ್ತರ ಮುಂದೆ ಹಾಕಬೇಕಂತ ಇತ್ತು. ಅದು ನಮ್ಮ ಅಧ್ಯಕ್ಷರು ಸ್ವಲ್ಪ ಲೇಟ್ ಆಗ್ತಾರೆ ಬರ್ತಾ ಇರೋದ್ರಿಂದ ತರೋಕ್ಕಾಗಿಲ್ಲ. ಇನ್ನೊಮ್ಮೆ ಇನ್ನೊಂದು ನಾಲ್ಕೈದು ದಿವಸ ಬಿಟ್ಟು ಇನ್ನು ಪತ್ರಿಕಾಗೋಷ್ಠಿ ನಾನು ಮಾಡ್ತೀವಿ ಸ್ನೇಹಿತರೆ. ಜೊತೆಗೆ ಇವತ್ತು ಆ ನಂದ ಗೋಕುಲ ಅನ್ನೋ ಪಕ್ಕಾ ಭ್ರಷ್ಟ ಅವನು. ಹಿಂದೆ ಅಶ್ವಥ್ ನಗರದಲ್ಲಿ ಒಬ್ಬ ದಲಿತ ಕುಟುಂಬದವರು ಸುಮಾರು ನಲವತ್ತು ನಲವತ್ತೈದು ಸಾವಿರ ಒಂದು ಮನೆಯನ್ನು ಕಟ್ಕೊಂಡು ವಾಸ ಮಾಡ್ತಾಯಿದ್ರು. ಅದಕ್ಕೆ ದಾಖಲೆ ಇರಲಿಲ್ಲ, ಒಪ್ಕೊಳ್ತೀವಿ. ಯಾವುದೋ ಖಾಸಗಿಯವರ ಹೆಸರಿಗೆ ದಾಖಲೆ ಇತ್ತು. ಅದು ಕಾನೂನು ಪ್ರಕಾರ ಅವರೇ ಕೋರ್ಟಲ್ಲಿ ಹೋರಾಟವನ್ನು ಮಾಡಿ ತಗೋಬೇಕಾಯ್ತು. ರಾತ್ರಿ ರಾತ್ರಿ ಹೋಗಿ ಆ ಇಡೀ ದಲಿತ ಕುಟುಂಬದ ಮನೆಯನ್ನು ಒಡೆದು ಸರ್ವನಾಶವನ್ನು ಮಾಡಿದ್ರು.
ಜೊತೆಗೆ ಜಂಕ್ಷನಲ್ಲಿ ರೋಷನ್ ಮೇ ಅಂತ ಒಬ್ಬ ಅಲ್ಪಸಂಖ್ಯಾತ ಸುಮಾರು ಮೂವತ್ತೈದು ನಲವತ್ತು ವರ್ಷದ ಜಮೀನು ಮಾಡ್ಕೊಂಡು ಆ ಜಮೀನಲ್ಲಿ ಒಂದು ಮನೆಯನ್ನು ಕಟ್ಕೊಂಡಿದ್ದ. ಆ ಮನೆಯನ್ನು ಕೂಡ ಒಡೆದು ರಾತ್ರಿ ರಾತ್ರಿ ನಾಶನ ಮಾಡಾಕ್ತರು. ಜೊತೆಗೆ ಬಿ ಆರ್ ಪಿಯಲ್ಲಿ ರವೀಶ್ ಅಂತೇಳಿ ಅವನು ಪಕ್ಕಾ ಬಿ ಜೆ ಪಿ ಕಾರ್ಯಕರ್ತನೇ. ಅವನ ಮನೆಯನ್ನು ಯಾರೋ ಪಕ್ಕದವ್ರ ಹತ್ರ ದುಡ್ಡಿಸ್ಕೊಂಡು ಡೀಲ್ ಮಾಡ್ಕೊಂಡು ಜಾಗ ತಕರಾರಲ್ಲಿ ಆ ರವೀಶನ್ನ ಮನೆಯನ್ನು ಕೂಡ ಒಡೆದು ಧ್ವಂಸ ಮಾಡಿ ಹಾಕಿದರು. ಜೊತೆಗೆ ಪ್ರಭಾಕರ್ ಅಂತೇಳಿ ಬಿ ಜೆ ಪಿ ತಾಲೂಕು ಘಟಕದ ಅಧ್ಯಕ್ಷರಾದ ಪ್ರಭಾಕರನ ಮೇಲೆ ತಹಸೀಲ್ದಾರ್ ಆಫೀಸ್ ಮೇಲೆ ತಾಪೀಸ್ ತಹಸೀಲ್ ಎದುರುಗಡೆ ಹಲ್ಲೆಯನ್ನು ಕೂಡ ಮಾಡಿದ್ರು ಈ ಒಂದು ಎಂಟೊಂಬತ್ತು ತಿಂಗಳ ಹಿಂದೆ. ಇದೇ ನಂದಗೋಕುಲ ಮತ್ತು ಅವರ ಟಂಪ ಮಂಗೋಟೆ ರುದ್ರೇಶ್ ಮತ್ತು ನಕುಲ ಅಂತೇಳಿ ಒಂದು ಟೀಮ್ಗಳು, ಅವ್ರದ್ದು ಒಂದು ಟೀಮ್ ಇತ್ತು ಭದ್ರಾವತಿಲಿ. ಅವ್ರದ್ದು ಕೆಲಸ ಏನು ಅಂತ ಹೇಳಿದ್ರೆ ಬರೀ ಅಧಿಕಾರಿಗಳನ್ನ ಹ್ಯಾರಸ್ಮೆಂಟ್ ಮಾಡೋದು, ಈ ಥರ ಡೀಲ್ಗಳು ಮಾಡೋದು, ಮನೆಗಳು ಒಡೆಯೋದು, ದಲಿತರ ಮೇಲೆ ಅಲ್ಪಸಂಖ್ಯಾತರ ಹಿಂದುಳಿದವ್ರ ಮೇಲೆ ದೌರ್ಜನ್ಯ ಮಾಡ್ತಾ ಅಂತ ಬರ್ತಾ ಬಂದಿದ್ದರು. ಅದನ್ನು ಬಿ ಜೆ ಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಅವರಿಗೆ ಮನೆ ಲೋಕಸಭಾ ಸದಸ್ಯರ ಆಶೀರ್ವಾದ ತುಂಬ ಚೆನ್ನಾಗಿತ್ತು ಅವರಿಗೆ. ಆ ಸಂದರ್ಭದಲ್ಲಿ ಇಡೀ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರುಗಳು ಖಂಡಿಸ್ತಾ ಬಂದು ಅವ್ರ ಮೇಲೆ ಎಫ್ I ಆರನ್ನು ಮಾಡಿ ಕೇಸುಗಳನ್ನು ಮಾಡಿಸಿದ್ವಿ. ಅದರ ವಿರುದ್ಧವಾಗಿ ಇವತ್ತು ನಮ್ಮ ಮೇಲೆ, ನಮ್ಮ ಅಧ್ಯಕ್ಷರ ಮೇಲೆ, ನಮ್ಮ ಪಕ್ಷದ ಮೇಲೆ, ನಮ್ಮ ಕಾರ್ಯಕರ್ತರ ಮೇಲೆ ಇಲ್ಲ ಸಲ್ಲದ ಆರೋಪವನ್ನು ಮಾಡ್ತಾಯಿದ್ದಾರೆ. ಪೊಲೀಸ್ನವರು ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಇವತ್ತು ಪ್ರಾಮಾಣಿಕವಾಗಿ ಡ್ಯೂಟಿಯನ್ನು ಮಾಡ್ತಾಯಿದ್ದಾರೆ. ಅವರು ತನಿಖೆಯನ್ನು ಕೂಡ ಮಾಡ್ತಾಯಿದ್ದಾರೆ. ತಪ್ಪಿಸ್ತಾರೆ ನಾವು ಹೇಳಿ ನಮ್ಮ ಕಾರ್ಯಕರ್ತರು ಯಾರೇ ಮಾಡಿದ್ರು ನಾವು ಯಾವುದೇ ಕಾರಣಕ್ಕೂ ಪಕ್ಷ ಕ್ಷಣ ಅಲ್ಲ, ಯಾರೇ ನೋವಾದರೂ ನೋವೇ, ಯಾರೇ ತಪ್ಪು ಮಾಡಿದ್ರು ತಪ್ಪೇ, ಅವರನ್ನು ಪ್ರಾಮಾಣಿಕವಾಗಿ ತನಿಖೆ ಮಾಡಿ ಶಿಕ್ಷಿಸಿ ಅಂತ ನಾವು ಕೂಡ ಹೇಳಿದ್ದೀವಿ. ಅದನ್ನು ಪ್ರಾಮಾಣಿಕವಾಗಿ ಪೊಲೀಸರು ಕೂಡ ಮಾಡ್ತಾಯಿದ್ದಾರೆ. ಪೊಲೀಸರ ಮೇಲೆ ಕೂಡ ಆರೋಪ, ಕೈಗೊಂಬೆ ಆಗಿದ್ದಾರೆ, ಸರ್ಕಾರದ ಕೈಗೊಂಬೆ ಆಗಿದ್ದಾರೆ. ಪೊಲೀಸರು ಯಾವ ಕಾರಣಕ್ಕೂ ಯಾವ ಪಕ್ಷ ಅವರಿಗೆ ಪಕ್ಷ ಇಲ್ಲ, ಅವರಿಗೆ ಇಲಾಖೆ ಇಲಾಖೆಗಿರೋದು ಪೊಲೀಸ್ ಒಂದೇ, ಅವ್ರ ಡ್ಯೂಟಿ ಅಷ್ಟೇ. ಯಾವುದೇ ಕಾರಣಕ್ಕೂ ಅವ್ರ ಪಕ್ಷಪಾತ ಇಲ್ಲ, ಪ್ರಾಮಾಣಿಕವಾದ ತನಿಖೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಇವತ್ತು ಭದ್ರಾವತಿಯಲ್ಲಿ ಇತಿಹಾಸದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಕಳೆದ ಒಂದು ವರ್ಷದ ಹಿಂದೆ ನೆಹರು ನಗರದಲ್ಲಿ ಒಂದು ಗಲಾಟೆ ಆಯಿತು. ದುಡ್ಡಿನ ವ್ಯವಹಾರದಲ್ಲಿ ಒಬ್ಬ ಹಿಂದೂ ಮುಸ್ಲಿಂ ಗಲಾಟೆ ಆಯಿತು. ಆ ಗಲಾಟೆ ಆದಂಥ ಸಂದರ್ಭದಲ್ಲಿ ಇದೇ ಈಶ್ವರಪ್ಪನವರು, ಆ ಈಶ್ವರಪ್ಪನವರಿಗೆ ಬಿ ಜೆ ಪಿಯವರೇ ಮನೆಯಲ್ಲಿ ನೀವು ಆರಾಮಾಗಿರಪ್ಪ, ನಿನಗೆ ಬೇಡ ಅಂತೇಳಿ ಬಿ ಜೆ ಪಿ ರಾಜಕಾರಣ ಬೇಡ ಅಂತ ಮನೇಲಿ ಕೂರಿಸಿದ್ದಾರೆ. ಇದೇ ಈಶ್ವರಪ್ಪನವ್ರು ಬಂದು ಕೋಮು ಗಲಭೆಯನ್ನು ಬಿತ್ತಲಿಕ್ಕೆ ಭದ್ರಾವತಿಗೆ ಬಂದರು. ಇದೇ ಏನು ಈಗ ಬಿ ಜೆ ಪಿ ಕ್ಯಾಂಡಿಡೇಟಾಗಿ ಠೇವಣಿ ಕಳ್ಕೊಂಡ ಮಂಗೋಟೆ ರುದ್ರೇಶ್ ಒಂದು ವಿಡಿಯೋದಲ್ಲಿ ಬಿಟ್ಟ, ಇದಕ್ಕೆ ಪ್ರಚೋದನೆ ಶಾಸಕರು ಹಿಂದೂ ಮುಸ್ಲಿಂ ಗಲಾಟೆ ಇದು, ಮುಸ್ಲಿಂ ಅನ್ನೊಬ್ಬನೊಬ್ಬ ಹಿಂದೂಗೆ ಚಾಕು ಹಾಕಿದ್ದಾನೆ ಅಂತೇಳಿ ಒಂದು ಅಪಪ್ರಚಾರನ ಮಾಡಿ ಈಶ್ವರಪ್ಪನವರು ಭಾಳ ದೊಡ್ಡದಾಗಿ ಬಂದರು ಭದ್ರಾವತಿಗೆ. ಬಂದು ಅಲ್ಲೊಂದು ಪ್ರೆಸ್ ಮೀಟ್ ಮಾಡಿ ಬೆಂಕಿ ಹಚ್ಚಲಿಕ್ಕೆ ನೋಡಿದ್ರು ಭದ್ರಾವತಿಯಲ್ಲಿ, ಆದರೆ ಅದಾಗಲಿಲ್ಲ. ಇದೇ ಪ್ರಾಮಾಣಿಕ ನಿಷ್ಠಾ ಅಧಿಕಾರಿ ಅಂತ ಅಲೋಕ್ ಕುಮಾರ್ ಅವರನ್ನು ಸರ್ಕಾರ ಆದೇಶ ಮಾಡ್ತು, ತನಿಖೆಯನ್ನು ಮಾಡಿ ರಿಪೋರ್ಟ್ ಕೊಡಿ ಅಂತೇಳಿ. ಅಲೋಕ್ ಕುಮಾರ್ ಸಾಹೇಬರು ಬಂದು ಭದ್ರಾವತಿಯಲ್ಲಿ ಎರಡು ದಿವಸ ಸತತವಾಗಿ ತನಿಖೆ ಮಾಡಿ, ಇದು ಕೋಮು ಗಲಭೆಗೆ ಇದಕ್ಕೂ ಸಂಬಂಧ ಇಲ್ಲ, ಅವರಿಬ್ಬರು ಅಕ್ರಮ ದಂಧೆಗಳು ಮಾಡ್ತಾಯಿದ್ರು, ಅದರಲ್ಲೊಬ್ಬ ಬಿ ಜೆ ಪಿ ಹೊಡೆತ ತಿಂದ ಬಿ ಜೆ ಪಿಯವನಿದ್ದ, ಇವರು ಬಿ ಜೆ ಪಿಯವರು ಅಪಪ್ರಚಾರ ಮಾಡಿದರೆ ಯಾವುದೇ ಕಾರಣಕ್ಕೂ ಸಂಬಂಧ ಇಲ್ಲ ಅಂತೇಳಿ ಅಲೋಕ್ ಕುಮಾರ್ ಸಾಹೇಬರು ಸ್ಪಷ್ಟವಾದ ತನಿಖೆಯನ್ನು ಸರ್ಕಾರಕ್ಕೆ ಒಪ್ಪಿಸಿದರು. ಇದೆಲ್ಲ ಇಷ್ಟೆಲ್ಲ ನಡೀತಾ ಇದೆ ಭದ್ರಾವತಿಯಲ್ಲಿ. ಏನಾರ ಮಾಡಿ ಬಿ ಜೆ ಪಿಯವರು ಅಧಿಕಾರಕ್ಕೆ Bhadravati ಇತಿಹಾಸದಲ್ಲಿ ಇನ್ನು ನೂರು ವರ್ಷ ಹೋದರೂ ಬಿ ಜೆ ಪಿ ಅಧಿಕಾರಕ್ಕೆ ಬರಲ್ಲ. ಠೇವಣಿ ಕಳ್ಕೊಂಡಿರೋದೆ ಇಲ್ಲಿವರೆಗೂ ನಗರಸಭೆ ಚುನಾವಣೆಯಲ್ಲಿ ಠೇವಣಿನ ಕಳ್ಕೊಂತಾನೆ ಬಂದಿರೋದು ಸ್ನೇಹಿತರೆ. ಅವರಿಗೆ ಇವಾಗ ಏನಾಗ್ತದೆ ಅಂದರೆ, ಮೂರು ಬಾರಿ ನಮ್ಮ ಶಾಸಕರು ವಿರೋಧ ಪಕ್ಷದಲ್ಲಿ ಆಯ್ಕೆ ಆಗಿದ್ದರು. ಈ ಬಾರಿ ಈ ರಾಜ್ಯದಲ್ಲಿ ಜನ ಆಶೀರ್ವಾದ ಮಾಡಿ ನಮ್ಮ ಭದ್ರಾ ಕರ್ನಾಟಕ ರಾಜ್ಯದಲ್ಲಿ ನೂರ ಮೂವತ್ತೈದು ಸೀಟನ್ನು ಕೊಟ್ಟು ಆಶೀರ್ವಾದ ಮಾಡಿದ್ದಾರೆ. ನಮ್ಮದೇ ಸರ್ಕಾರ ಬಂದಿದೆ. ಈ ಸರ್ಕಾರ ಬಂದಂಥ ಸಂದರ್ಭದಲ್ಲಿ ನಮ್ಮ ಶಾಸಕರು ಸ್ವಲ್ಪ ಅಭಿವೃದ್ಧಿ ಮತ್ತು ಇಡೀ ನಮ್ಮ ಕುಟುಂಬ, ನಮ್ಮ ಕುಟುಂಬದ ಮೇಲೆ ತುಂಬ ಕಣ್ಣಿದೆ ಎಲ್ಲರಿಗೂ. ಈ ಶಾಸಕರ ಮಕ್ಕಳು, ಶಾಸಕ ಶಾಸಕರ ಮಕ್ಕಳು ಎಲ್ಲರೂ ಒಂದು ಅಕ್ರಮ ಚಟುವಟಿಕೆ ಹಲ್ಕ ದಂಧ ಮಾಡಿದರೆ ಇವತ್ತೇ ನಾವು ರಾಜಕೀಯ ನಿವೃತ್ತಿ ಆಗ್ತೀವಿ. ನಾವು ಬಡವರ ಮಧ್ಯೆ ಕಷ್ಟ ಸುಖ ಜನಗಳಿಗೆ ಸ್ಪಂದನೆ ಮಾಡ್ತಾಯಿದ್ದೀವಿ. ಅದು ಬಿ ಜೆ ಪಿಯವ್ರಿಗೂ ಮತ್ತು ಜೆ ಡಿ ಎಸ್ಗೆ ಸಹಿಸ್ಕೊಳಕ್ಕಾಗದೆ ಇವತ್ತು ಇಲ್ಲದ ಅಪಪ್ರಚಾರನ ಮಾಡ್ತಾಯಿದ್ದಾರೆ. ನಾವು ಪ್ರಾಮಾಣಿಕವಾಗಿ ಹೇಳ್ತೀವಿ, ದೇವರು ಮೆಚ್ಚುವಂಥ ಕೆಲಸ, ನಮ್ಮ ಮನಸ್ಸು ಕೆಲ್ ಮೆಚ್ಚುವಂಥ ಕೆಲಸ ನಾವು ಮಾಡ್ತಾಯಿದ್ದೀವಿ ಸ್ನೇಹಿತರೆ. ಇನ್ನದರ ಮಧ್ಯೆ ಇದರ ಮಧ್ಯೆಯಲ್ಲಿ ಭದ್ರಾವತಿಯಲ್ಲಿ ಏನಾಗಿದೆ, ಪ್ರತಿಯೊಂದು ಗ್ರಾಮ ಪಂಚಾಯತಿ, ಸಹಕಾರ ಸಂಘಗಳು, ನಗರಸಭೆ ಎಲ್ಲ ನಮ್ಮ ವಶದಲ್ಲೇ ಇರೋದು. ಅದು ಕೆಲವು ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿಯವರಿಗೆ ಸಹಿಸ್ಕೊಳಕ್ಕಾಗ್ತಾ ಇಲ್ಲ. ಇವತ್ತು ಇಪ್ಪತ್ತೆರಡು ಗ್ರಾಮ ಪಂಚಾಯತಿ ಇದೆ ನಮ್ಮ ಭದ್ರಾವತಿ ಕ್ಷೇತ್ರದಲ್ಲಿ. ಹತ್ತೊಂಬತ್ತು ನಮ್ಮ ಪಂಚಾಯತಿ ನಮ್ಮ ವಶದಲ್ಲಿದೆ, ನಗರಸಭೆ ನಮ್ಮ ವಶದಲ್ಲಿದೆ. T A P C, R S S ಅನ್ನು ಪ್ರತಿಯೊಂದು ಹಾಲು ಡೈರಿ ಎಲ್ಲ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷದ ವಶದಲ್ಲಿದ್ದಾವೆ. ಅದು ಈ B J P J D ಎಸ್ನವರಿಗೆ ಸಹಿಸ್ಕೊಳಕ್ಕಾಗದೆ ಇಬ್ಬರು ಮಿಂಗಲ್ಲಾಗಿ ಇವತ್ತು ಅಪಪ್ರಚಾರನ ನಮ್ಮ ಕಾರ್ಯಕರ್ತರು ಮುಖಂಡರ ಮೇಲೆ ಇಲ್ಲೂ ಸಲ್ಲದನ್ನು ಆರೋಪ ಮಾಡಿದ್ದಾರೆ. ಇದೇ ಕಾಂಚನ ಹೋಟ್ಲಲ್ಲಿ ಮೊನ್ನೆ ನಡೆದಂಥ ಘಟನೆಯಲ್ಲಿ ನಾವು ಯಾರೂ ಕೂಡ ಆ ನಂದಕುಮಾರ್ ನಂದಕುಮಾರನನ್ನು ಕರೆದಿಲ್ಲ. ಅವನೇ ಗೋಪಿಕೃಷ್ಣನನ್ನು ಯಾರೂ ನಾವು ಕರೆದಿಲ್ಲ. ಅವನೇ ನಮ್ಮ ಅಧ್ಯಕ್ಷರಾದಂಥ ಕುಮಾರ್ ಅವರಿಗೆ ಎಲ್ಲಿದೆಯೋ ನೀನು ಅಂತ ಹೇಳಿ ಕರೆದು ಇಂಥ ಕಾಂಚನ ಹೋಟ್ಲಲ್ಲಿ ನಾವು ತಿಂಡಿ ತಿಂತ ನಾವೆಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಅಂತೇಳಿ ಸುಮಾರು ಒಂದು ಮೂವತ್ತು ಜನ ನಾವು ಕಾರ್ಯಕರ್ತರು ಯಾವುದೋ ಒಂದು ಕಾರ್ಯದ ಬಗ್ಗೆ ಚರ್ಚೆಯನ್ನು ಮಾಡ್ತಾಯಿದ್ವಿ. ನೇರವಾಗಿ ಅಲ್ಲಿಗೆ ಬಂದ, ಏನ್ರ ಸೊಳ್ಳೆ ಮಕ್ಕಳ ನಿಮ್ಮದು ಅಂತೇಳಿ ಬಂದು ನೇರವಾಗಿ ಬಂದು ನಮ್ಮ ಇಬ್ಬರು ದಲಿತರು, ಇಬ್ಬರು ನಮ್ಮ ನಂದೀಶ್ ಮತ್ತು ಇನ್ನೊಬ್ಬ ನಮ್ಮ ಪೌರ ಕಾರ್ಮಿಕರು ಜೊತೆಗೆ ಆ ಕಾರ್ಯಕ್ರಮ ಇದ್ದ ಸಂದರ್ಭದಲ್ಲಿ ದಲಿತರು ಮಾದಿಗ ಸೂಳೆ ಮಕ್ಕಳ ನೀವು ಇವ್ರ ಪರವಾಗಿ ಯಾಕೆ ಬಂದಿದ್ದೀರಾ ಇವ್ರ ಪರವಾಗಿ ಅಂತೇಳಿ ಅವರನ್ನು ಏ ಅವಾಚ್ಯ ಶಬ್ದಗಳಿಂದ ಬೈದಾಗ ಸ್ವಲ್ಪ ನೂಕಾಟ ತಳ್ಳಾಟ ಆಗಿರೋದು ಸತ್ಯ. ಕೆಲವು ಸತ್ಯಗಳನ್ನು ಒಪ್ಕೊಳ್ಳೇಬೇಕಾಗುತ್ತೆ. ಎಲ್ಲವೂ ನಮ್ಮದೇ ಸತ್ಯ, ನಾವು ಮಾಡಿದ ಕರೆಕ್ಟು, ನಾವು ಮಾಡಿದ ಸತ್ಯ ಅಂತಲೂ ಕೂಡ ನಾವು ಹೇಳಲಿಕ್ಕಾಗಲ್ಲ. ಅಂದು ಸಣ್ಣ ಪುಟ್ಟ ಗಲಾಟೆ ಆಗಿದೆ, ಆದರೆ ಅಂಥ ಒಂದು ದೊಡ್ಡ ಘಟನೆ ಏನಾಗಿಲ್ಲ. ಅದನ್ನು ಬಿ ಜೆ ಪಿಯವರು ಮತ್ತು ಜೆ ಡಿ ಎಸ್ ಅವರು ಸೃಷ್ಟಿ ಮಾಡಿ ಭದ್ರಾವತಿಯಲ್ಲಿ ಅಶಾಂತಿ ಮಾಡಿದ್ದಾರೆ ಸ್ನೇಹಿತರೆ. ಜೊತೆಗೆ ಇವತ್ತು ಕಳೆದ ಬಾರಿ ಬಿ ಜೆ ಪಿಗೆ ಟಿಕೆಟ್ ಕೊಟ್ಟಂಥ ಮಂಗೋಟೆ ರುದ್ರೇಶ್ ಅವನು ರೌಡಿ ಲಿಸ್ಟಲ್ಲಿದ್ದಾನೆ ಭದ್ರಾವತಿಯಲ್ಲಿ. ಇದು ತಮ್ಮ ಗಮನಕ್ಕೆ ತರ್ತೀನಿ ಸರ್. ಮತ್ತು ಈಗ ಹಾಲಿ B J P B J ಪಿಯ ತಾಲೂಕು ಘಟಕದ ಅಧ್ಯಕ್ಷ ಧರ್ಮಪ್ರಸಾದ್ ಅವನು ರೌಡಿ ಲಿಸ್ಟಲ್ಲಿ ಪೊಲೀಸ್ ಸ್ಟೇಷನಲ್ಲಿ ಅವನ ದಾಖಲೆ ಇದೆ. ಅಂಥವ್ರನ್ನ ಇವತ್ತು ಬಿ ಜೆ ಪಿಯವರು ಉನ್ನತ ಹುದ್ದೆಯಲ್ಲಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಇಂಥ ವಿಚಾರಗಳಲ್ಲೂ ಸಾಕಷ್ಟು ನಡೀತಾ ಇದೆ. ಮತ್ತು ಜೊತೆಗೆ ಭದ್ರಾವತಿಯಲ್ಲಿ ಓ ಸಿ ಇಸ್ಪೀಟ್ ಹಲ್ಕಾ ದಂಧೆ ಇತರೆ ಅಕ್ರಮ ಚಟುವಟಿಕೆ ಮಾಡೋರು ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಾಗಲಿ, ನಮ್ಮ ಮುಖಂಡರುಗಳಾಗಲಿ, ಒಬ್ಬ ಸಾಮಾನ್ಯ ಕಾರ್ಯಕರ್ತರ ಮೇಲೆ ಪೊಲೀಸ್ ಸ್ಟೇಷನಲ್ಲಿ ಒಂದು ಎಫ್ ಐ ಆರ್ ಆಗಿ ಪೊಲೀಸರು ಅವ್ರ ಮೇಲೆ ಏನಾರ ಎಫ್ ಐ ಆರ್ ಮಾಡಿದರೆ ಅದಕ್ಕೆ ನಾವು ತಲೆ ಬಾಗ್ತೀವಿ ಸರ್. ಯಾವ ಕಾರಣಕ್ಕೂ ಇಲ್ಲ. ಇರೋದೆಲ್ಲ ಪೂರ J D S B J P ಕಾರ್ಯಕರ್ತರ ಮೇಲೆ ಎಫ್ ಐ ಆರ್ಗಳು, ಅಕ್ರಮ ಚಟುವಟಿಕೆಗಳು ಭದ್ರಾವತಿಯಲ್ಲಿ ಇರೋದು. ತಮಗೆಲ್ಲರೂ ಕೂಡ ಮುಂದಿನ ವಾರ ಒಂದು ಲಿಸ್ಟ್ ಮಾಡ್ತಂದು ಭದ್ರಾವತಿಯಲ್ಲಿ ಇದೇ ನಮ್ಮ ನಾಯಕರ ಮುಖಂಡರಲ್ಲಿ ಒಂದು ಪತ್ರಿಕಾಗೋಷ್ಠಿ ಮಾಡ್ತೀವಿ. ಒಂದು ಎಕರೆ ಜಮೀನಿಲ್ಲ ಓ ಸಿ ಪೆಟ್ಟರ್ಗಳು, ಇಸ್ಪೀಟು, ಉಜುಜುಗಾರರಿಗೆ. ಇವತ್ತು ಅವರು ಐಷಾರಾಮಿ ಒಂದೊಂದು ಮೂರು ಮೂರು ಕೋಟಿ, ನಾಲ್ಕು ನಾಲ್ಕು ಕೋಟಿ ಮನೆ, ಒಂದೊಂದು ಮನೆಯಲ್ಲಿ ಎರಡೆರಡು ಮೂರು ಮೂರು ಕಾರುಗಳನ್ನು ಇವತ್ತು J D S B J ಪಿಯ ಅಕ್ರಮ ಚಟುವಟಿಕೆ ಮಾಡೋಂಥವ್ರು ಇವತ್ತು ಮನೆ ಕಟ್ಕೊಂಡು ಐಷಾರಾಮಿ ಒಂದು ಕುಂಟೆ ಜಮೀನಿಲ್ಲ ಅವರಿಗೆ. ನಮ್ಗಾರು ನಮ್ಮ ತಂದೆ ನೂರಾರು ಎಕರೆ, ಇನ್ನೂರು ಎಕರೆ ಅಡಿಕೆ ತೋಟ ಮಾಡಿ ಇಪ್ಪತ್ತು ನಲ್ವತ್ತು ಐವತ್ತು ವರ್ಷ ಇತಿಹಾಸದಲ್ಲಿ ನಮ್ಮ ತಂದೆಗಳು ಮಾಡಿಟ್ಟಿದ್ದಾರೆ. ಅವ್ರು ಯಾರಿಗೂ ಒಂದು ಎಕರೆ ಜಮೀನಿಲ್ಲ. ಅಂಥವ್ರು ಇವತ್ತು ಮೂರು ಕೋಟಿ ನಾಲ್ಕು ಕೋಟಿ ಮನೆ, ಒಂದೊಂದು ಮನೇಲಿ ಎರಡೆರಡು ಐಷಾರಾಮಿ ಕಾರುಗಳು, ಅವನ್ನೆಲ್ಲವೂ ಕೂಡ ಮಾಹಿತಿಗಳು ಮುಂದಿನ ದಿನಗಳಲ್ಲಿ ಇನ್ನೊಂದು ಎಂಟು ಹತ್ತು ದಿವಸದಲ್ಲಿ ಅಂಕಿಅಂಶಗಳನ್ನು ತೊಗೊಂಬಂದು, ಯಾಕಂದರೆ ಅಂಕಿಅಂಶದಲ್ಲೇ ಮಾತಾಡಬಾರ್ದು, ಮಾಹಿತಿಗಳನ್ನು ನಿಮಗೆ ಕೊಡ್ತಾ ಇದ್ದೀವಿ. ಆ ಕಾರ್ಯವನ್ನು ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ನಾವು ಮಾಡ್ತೀವಿ ಸ್ನೇಹಿತರೆ. ಹಾಗಾಗಿ ಈಶ್ವರಪ್ಪನವರಿಗೆ ನಾನೊಂದು ವಿನಂತಿ ಮಾಡ್ಕೊಳ್ತೀನಿ, ದಯಮಾಡಿ ತಮಗೆ ವಯಸ್ಸಾಗಿದೆ, ಸತ್ಯ ಸತ್ಯತೆಯನ್ನು ತಿಳ್ಕೊಳ್ಳಿ. ಪಕ್ಷ ಯಾವತ್ತು ಮುಖ್ಯ ಅಲ್ಲ ನಮಗೆ. ನಮ್ಮ ಪಕ್ಷನ ತಪ್ಪು ಮಾಡಿದ್ರು ತಪ್ಪೇ, ಯಾವುದೇ ಪಕ್ಷರು ತಪ್ಪು ಮಾಡಿದ್ರು ತಪ್ಪೇ. ಪ್ರಾಮಾಣಿಕವಾಗಿ ತಾವು ರಾಜ್ಯದ ನಾಯಕರು ಮತ್ತು ಜಿಲ್ಲೆಯ ನಾಯಕರಿದ್ದೀರಾ, ಯಾರಾದರೂ ತಪ್ಪು ಮಾಡಿದ್ರೆ ಪರಿಶೀಲನೆ ಮಾಡಿ. ಪಕ್ಷ ಕಾರ್ಯಕರ್ತರು ಏನೇ ತಪ್ಪು ಮಾಡಿದ್ರು ನಾವು ಶಬಾಷ್ಗಿರಿ ಕೊಡೋದು ತಪ್ಪು. ನಮ್ಮ ಪಕ್ಷದವರಾಗಿರ್ಬೋದು ಅಥವಾ ನಮ್ಮ ಪಕ್ಷದವ್ರು ತಪ್ಪು ಮಾಡಿದ್ರೆ ನಮ್ಮ ಜಿಲ್ಲಾಧ್ಯಕ್ಷರಾಗಲಿ, ನಮ್ಮ ವಕ್ತಾರ, ನಮ್ಮ ಆಯ್ನು ಮಂಜುನಾಥ್ ನಾವು ಶಬಾಷ್ಗಿರಿ ಯಾವತ್ತು ಕೂಡ ತಪ್ಪು ಮಾಡಿದ್ದಕ್ಕೆ ಅದು ಪನಿಷ್ಮೆಂಟ್ ಆಗಲೇಬೇಕು ಅಂತ ಸತ್ಯತೆ ಸತ್ಯತೆ ಸಂಗತಿಗಳನ್ನು ತಿಳಿದ್ರೆ, ಅವನು ಯಾರೋ ಭಾನು ಪ್ರಕಾಶ್ ಮಗ ಪ್ರಕಾಶ್ ಮಗ ಅದ ಇದಾನಂತೆ, ಅವನಿಗೆ ಭದ್ರಾವತಿ ಏಗುಬ್ಬಕ್ಕೂ ಏನು ಗೊತ್ತಿಲ್ಲ, ಸುಮ್ಮನೆ ಅವನಿಗೊಂದು ಮಾತಾಡದೆ ಒಂದು ಚಟ, ಸತ್ಯಾಂಶ ತಿಳ್ಕೊಂಡು ಮಾತಾಡಲಿ. ನಮ್ಮದು ತಪ್ಪಿದರೆ ನಮ್ಮ ಬೈಲಿ, ಅದಕ್ಕೆ ತನಿಖೆ ಮಾಡೋಕ್ಕೂ ಅಲ್ಲಿ ಸಂಬಂಧಪಟ್ಟ ಇಲಾಖೆಗಳಿದ್ದಾರೆ, ಅದನ್ನೆಲ್ಲ ಮಾಡ್ತಾರೆ. ಅದು ಬಿಟ್ಟು ಬಾಯಿ ಇದೆ ಅಂತೇಳಿ ಹೇಗೆ ಬೇಕಾಗಿ ಮಾತಾಡೋದು ಅದೆಲ್ಲ ತಪ್ಪು ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸ್ತಾ, ಇವತ್ತು ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ನಮ್ಮ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಅಧ್ಯಕ್ಷರು ಹೆಚ್ಚಿನ ಮಾಹಿತಿ.